ಕೈ ಒಳಗಡೆ ಹೋಗಲ್ಲ. ಜಿಗ್ಜಾಗ್ ಮಾಡ್ಕೊಂಡು ಬೀಳ್ತಾ ಇರುತ್ತೆ, ಕುತ್ಕೊಳ್ಳಲ್ಲ. ಇದು ಉಲ್ಟಾ ತುಂಬಾ ಕಡಿಮೆ ಆಗುತ್ತೆ. ಉಲ್ಟಾ ಕಡೆ ಹಾಕೋದ್ರಿಂದ ವೇಸ್ಟೇಜ್ ಜಾಸ್ತಿ ಆಗುತ್ತೆ. ಮನೆಯಿಂದನೇ ಕೆಲಸ ಮಾಡ್ಬೋದು. ಹೊರಗಡೆ ಹೋಗಿ ಒಬ್ರ ಹತ್ರ ಕೈ ಕಟ್ಟು ಕೆಲಸ ಮಾಡೋದಕ್ಕೆ ನೀವೇನೇ ಮಿಷಿನ್ನು ಒಂದು ಬಂಡವಾಳ ಹಾಕಿ ಮಿಷಿನ್ ಹಾಕೊಂಡು ನೀವು ಮನೆಯಿಂದನೇ ಕೆಲಸ ಮಾಡಿ ನೋಡಿ. ಬೈಬ್ಯಾಕ್ ಎಲ್ಲ ಇರುತ್ತೆ ನಮ್ಮ ಕಂಪ್ನಿನಲ್ಲಿ. ಆರಾಮಾಗಿ ನೀವು ಕೆಲಸ ಮಾಡಿಕೊಂಡು ಬೈಬ್ಯಾಕ್ ಮಾಡಿಕೊಂಡು ಸಂಪಾದನೆ ಮಾಡ್ಬೋದು. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಹೋಗುತ್ತೆ. ನಿಮಗೆ ಗೊತ್ತಾಗ್ಬೋದು, ಈ ಮಿಷಿನಲ್ಲಿ ತುಂಬ ಸೌಂಡ್ ಕೂಡ ಇರಲ್ಲ. ದಾರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಮಾಡಿರೋದನ್ನು ನಿಮಗೆ ಪ್ರೊಡಕ್ಷನ್ ಮಾಡಿರೋದನ್ನು ಈಗ ತೋರಿಸ್ತೀನಿ. ಯಾವ ಥರ ಕ್ವಾಲಿಟಿ ಬಂದಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮಿಷಿನ್ ಸೌಂಡಿಂದ ಯಾರಿಗೂ ಅಕ್ಕಪಕ್ಕ ಇರೋ ಮನೆಗೂ ಡಿಸ್ಟರ್ಬೆನ್ಸ್ ಆಗಲ್ಲ. ನಿಮಗೂ ಕೂಡ ಕೆಲಸ ಮಾಡ್ತಾ ಇದ್ದಾಗ ಸೌಂಡಿಂದ ನಿಮಗೆ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರಲ್ಲ. ತುಂಬ ನಾರ್ಮಲ್ ಆಗಿ ಇರುತ್ತೆ ಸೌಂಡು.
ಬುಕ್ಕಾದ್ರೆ ಇನ್ನೊಂದು 15 ದಿನ ಬುಕ್ ಆಗ್ಬೋದು.